ಗುರು ಬಸವಣ್ಣನವರು ಅಂತ ಮಾಡಿದಂತಹ ಆಂದೋಲನ ಕರ್ನಾಟಕದ ಸಾಂಸ್ಕೃತಿಕ ಬದುಕಿನಲ್ಲಿ ಪ್ರತಿಯೊಬ್ಬರಲ್ಲಿ ಹೆಮ್ಮೆ ಪಡುವಂತಹ ಹಾಗೂ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಮಹತ್ವವಾದ ಸಂಗತಿ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಕಾರಣ ಇಷ್ಟೇ, ಜನವಾಣಿಯ ಬೇರು ಕವಿವಾಣಿಯ ಊರು ಎಂಬ ನಾಣ್ಣುಡಿಯಂತೆ ಯಾವುದೇ ಸಾಹಿತ್ಯದ ಸಂದರ್ಭದಲ್ಲಿ ಜನಪದರು ಮಾಡಿದಂತಹ ಅವರ ಕವಿರಚನೆ ಹಾಗೂ ತ್ರಿಪದಿಗಳಲ್ಲಿ ವಚನಕಾರರನ್ನ, ಶಿವಶರಣರನ್ನ ಸ್ಮರಿಸುತ್ತಾ ಅವರು ತಮ್ಮ ತ್ರಿಪದಿಗಳಲ್ಲಿ ಹೊಗಳುತ್ತಾ ಬಂದಿದ್ದಾರೆ. ವಚನಕಾರರು ಮಾಡಿದಂತಹ ಒಂದು ಸಾಂಸ್ಕೃತಿಕ ಆಂದೋಲನ ಏನೈತಲ್ಲ, ಅದು ಮುಕ್ತ ಮನಸ್ಸಿನ ಜನಪದರ ಮೇಲೆ ಬಹಳ ಪ್ರಭಾವವನ್ನು ಉಂಟು ಮಾಡಿತ್ತು. ಆ ಮೂಲಕ ಅವರು ವಚನಕಾರರು ಹಾಗೂ ಶಿವಶರಣರ ಬದುಕನ್ನು ತಮ್ಮ ಛಂದಸ್ಸಿನ ಮೂಲಕ, ತಮ್ಮ ಅನುಭವಗಳ ಮೂಲಕ ತ್ರಿಪದಿಗಳಲ್ಲಿ ವ್ಯಕ್ತಪಡಿಸ್ತಾರ. ಗ್ರಾಮೀಣ ಜನಪದರು ಯಾವುದೇ ಶಾಲೆಗೆ ಹೋದಂತವರಲ್ಲ, ಕಾಲೇಜುಗಳಿಗೆ ಹೋದಂತವರಲ್ಲ. ಅವರು ತಮ್ಮ ಜೀವನದ ಅನುಭವದ ಅಂಗಳದಲ್ಲಿ ಆದಂತಹ ಅನುಭವಗಳನ್ನೇ ತಮ್ಮ ತ್ರಿಪದಿಗಳಲ್ಲಿ ವ್ಯಕ್ತಪಡಿಸ್ತಾರ. ಹೀಗೆ ಜನಪದರು ಹೇಳಿರುವ ಹಾಗೆ ಒಂದು ತ್ರಿಪದಿ ನೆನಪಾಗ್ತೈತಿ. ಶರಣರ ನೆನೆದಾರ ಸರಗಿಯ ಇಟ್ಟಾಂಗ, ಶರಣರ ನೆನೆದಾರ ಸರಗಿಯ ಇಟ್ಟಾಂಗ, ಅರಳ ಮಲ್ಲಿಗೆ ಮುಡಿದಾಂಗ, ಅರಳ ಮಲ್ಲಿಗೆ ಮುಡಿದಾಂಗ, ಕಲ್ಯಾಣ ಶರಣರ ನೆನೆಯೋ ಎನ ಮನವೇ, ಶರಣರ ನೆನೆಯೋ ಎನ ಮನವೇ. ನೋಡ್ರಿ, ಜನಪದರು ಈ ತ್ರಿಪದಿ ಒಳಗ ಎಷ್ಟು ಚಂದ ಶಿವಶರಣರನ್ನು ಹೊಗಳ ಹಾಡಿ ಹೊಗಳಿದ್ದಾರಂದ್ರ, ಶರಣರ ನೆನೆದರ ಸರಗೆ ಇಟ್ಟಂಗ. ಶರಣರು ತಮ್ಮ ಜೀವನದ ಪ್ರತಿಯೊಂದು ಕಾರ್ಯಕ್ರಮವನ್ನು ಆರಂಭಿಸುವಾಗ ವಿಶಾಲವಾದ ಹೃದಯವಂತಿಕೆಯಲ್ಲಿ ಶರಣರನ್ನು ನೆನೆಯಬೇಕು ಅಂತ ಈ ತ್ರಿಪದಿ ಒಳಗ ಹೇಳ್ಯಾರ. ಹೆಣ್ಮಕ್ಳಿಗೆ ನೋಡ್ರಿ, ನಮ್ಗ ಮಲ್ಲಿಗೆ ಹೂವು ಇಟ್ಕೊಳ್ಳೋಣ ಮನಸ್ಸು ಹೆಂಗ ಅರಳಿದಂತ ಆಗುತ್ತ, ಆಗ ಮಲ್ಲಿಗೆ ಹೂವನ್ನು ಇಟ್ಕೊಳ್ಳೋದ್ರಿಂದ ಶ ಅದನ್ನ ಇಟ್ಕೊಳ್ಳೋದ್ರಿಂದ ಎಷ್ಟು ಸೊಗಸಾಗಿ ಸುಂದರವಾಗಿ ನಾವು ಕಾಣಿಸುತ್ತೀವೋ ಹಾಗೆ ಶರಣರನ್ನು ನೆನೆಯೋದ್ರಿಂದ ನಮ್ಮ ಮನಸ್ಸು ವಿಶಾಲವಾಗಿ ಆಗುತ್ತಾ, ಸ್ವಚ್ಛ ಮನಸ್ಸಾಗುತ್ತಂತ ಜನಪದರು ಈ ತ್ರಿಪದಿಗಳ ಮೂಲಕ ನಮ್ಗೆ ಹೇಳ್ಕೊಟ್ಟಾರ. ಜನಪದ ಸಾಹಿತ್ಯ ಅಂದ್ರ ಮನಸ್ಸಿಗೆ ಮುದ ನೀಡುವ ಸಾಹಿತ್ಯ. ಇದು ಒಂದು ಮನಸ್ಸಿಗೆ ಮುದ ನೀಡುವ, ನಮ್ಮ ಹೃದಯಕ್ಕೆ ಅತ್ಯಂತ ಉಲ್ಲಾಸ ತರುವಂತಹ ಸಾಹಿತ್ಯವಾಗಿದೆ. ಇನ್ನಾದ್ರೂ ಗ್ರಾಮೀಣ ಪ್ರದೇಶಗಳಲ್ಲಿ ಜನಪದರು ವಚನಕಾರರ ನಾಮೋದಯಗಳನ್ನ ತಮ್ಮ ಮಕ್ಕಳಿಗೆ, ತಮ್ಮ ಪೀಳಿಗೆಗೆ ಇಟ್ಕೋತಾ ಬಂದಾರ. ಈಗ ಈಗ ನೋಡ್ರಿ, ಸಭೆಯೊಳಗೆ ಎಷ್ಟು ಮಂದಿ ವಚನಕಾರ ಹೆಸರು ಅದಾವ ಗೊತ್ತಿಲ್ಲ. ಅಕ್ಕ ಮಾದೇವಿ ಹೆಸರು ಮಾದೇವಿ ಅಂತ ಇಟ್ಟಿರ್ತಾರ, ಬಸವಣ್ಣವ್ರ ಹೆಸರು ಬಸಯ್ಯ ಅಂತ ಇಟ್ಟಿರ್ತಾರ, ಚೌಡಯ್ಯ, ಹಿಂಗೆ ನೀಲಮ್ಮ, ನೀಲಾಂಬಿಕಾ, ಈಗೆಲ್ಲ ಹಿಂಗೆ ಹೆಸರು ಇಟ್ಕೋತಾ ಬಂದಾರ. ಅವ್ರು ನಾವು ನಮ್ಮ ಪೀಳಿಗೆಗೆ ಮುಂದುವರ್ಸ್ಕೊತಾ ಹೋಗ್ಬೇಕಂತ ನಾ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದ್ ತ್ರಿಪದಿಯೊಳಗ ಜನಪದರು ಅಕ್ಕ ಮಾದೇವಿ ಬಗ್ಗೆ ವರ್ಣಿಸ್ತಾರ. ದಿಗಂಬರಿಯಾಗ್ಯಾಳ ದಿವ್ಯಾಂಬರ ತೊಟ್ಟಾಳ, ದಿಗಂಬರಿಯಾಗ್ಯಾಳ ದಿವ್ಯಾಂಬರ ತೊಟ್ಟಾಳ, ಭೋಗದ ಜಾಗ ತೊರದಾಳ, ಭೋಗದ ಜಾಗ ತೊರದಾಳ, ಭೋಗದ ಜಾಗ ಮಾದೇವಿ ಸಂಗನ ಹಾದಿ ಹಿಡದಾಳ, ಸಂಗನ ಹಾದಿ ಹಿಡದಾಳ. ಈ ತ್ರಿಪದಿಯಲ್ಲಿ ನೋಡ್ರಿ ಅಕ್ಕ ಮಾದೇವಿ ಎಷ್ಟು ಚಂದ ವರ್ಣಿಸ್ಯಾರ ಅಂದ್ರ ಜನಪದರು. ಕೌಶಿಕನ ಅರಮನೆಯೇ ಭೋಗದ ಜಾಗ. ಅಕ್ಕ ಮಾದೇವಿಯವರಿಗೆ ಏನಾಗಿತ್ತಂದ್ರ ಕೌಶಿಕನ ಮನೆ, ರಾಜನ ಮನೆಯೇ ಭೋಗದ ಜಾಗ ಆಗಿತ್ತು. ಅವರಿಗೆ ಅದು ಮುಳ್ಳಿನಂತೆ ಚುಸ್ತಾ ಇರ್ತಿತ್ತು. ಅದರಿಂದ ಅವರು ಅದನ್ನ ತ್ಯಜಿಸಿ ಸಂಗನ ಹಾದಿ ಹಿಡದಾಳ ಅಂತೆ ಅದನ್ನ ತೊರೆಯಲು ಅಕ್ಕ ಮಾದೇವರು ಹಾತೊರಿತಿರ್ತಾರ. ಅದನ್ನೇ ಈ ತ್ರಿಪದಿಯಲ್ಲಿ ಜನಪದರು ವ್ಯಕ್ತಪಡಿಸಿ ತಮ್ಮ ತ್ರಿಪದಿಯ ಅನುಭವಗಳನ್ನು ಜನಪದ ಸಾಹಿತ್ಯಕ್ಕೆ ಹೋಲಿಸಿ ಮುಗ್ಧ ಮನಸ್ಸಿನ ಜನಪದರು ವಚನಕಾರರ ಜೀವನವನ್ನು ಅಳವಡಿಸಿಕೊಂಡು ತಮ್ಮ ಬದುಕಿನ ಹಾದಿಯನ್ನು ಸಾಗಿಸುತ್ತಾ ಬಂದಿದ್ದಾರೆ. ಅವರ ಮೂಲಕ ನಾವು ಕೂಡ ಹಾಗೆ ಆಗ್ಬೇಕನ್ನೋದು ನನ್ನ ಆಸೆ. ದಿನಕ್ಕೊಂದು ವಚನವನ್ನು ಕಲಿಯೋಣ, ದಿನಕ್ಕೊಂದು ವಚನ ಬೇಡ, ಎಲ್ಲರಿಗೂ ಸಮಯ ಇರಲ್ಲ, ಬಿಸಿ ಟೈಮಿಗೆ ಎಲ್ಲಾರ್ದು. ಹಿಂಗಾಗಿ ವಾರಕ್ಕೊಂದು ವಚನ ನಮ್ಮ ಮಕ್ಕಳಿಗೆ ಹೇಳ್ಕೊಡೋಣ. ವಾರಕ್ಕೊಂದು ವಚನ ಆದ್ರೆ ತಿಂಗಳಿಗೆ ಐದು ವಚನ ಹಾಕವು, ತಿಂಗಳಿಗೆ ಐದು ವಚನ ಆದ್ರೆ ವರ್ಷಕ್ಕೆ ಅರವತ್ತು ವಚನ ಹಾಕವು. ಈ ಮೂಲಕ ನಾವು ವಚನಗಳ ಸಾರಾಂಶ ನಮ್ಮ ಮಕ್ಕಳಿಗೆ ಹೇಳೋಣ. ಈಗ ಕೊಲೆಯ ಸುಲಿಗೆ, ಅತ್ಯಾಚಾರ ಇಂಥ ನಡೆಯುವ ಸಮಯದಲ್ಲಿ ನಾವು ಶಿವಶರಣರ ಬಗ್ಗೆ, ವಚನಗಳ ಬಗ್ಗೆ ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಟ್ಟಿವಂದ್ರ ಇಂಥದೆಲ್ಲ ತಡೆಯಲಿಕ್ಕೆ ಸಾಧ್ಯ ಆಗ್ತದಂತ ನನ್ನ ಅನಿಸಿಕೆ. ಎಲ್ಲರಿಗೂ ಶರಣು ಶರಣ.